ರಾತ್ರಿಯ ಗೀತೆಗಳು, ಜೂಲೈ - 18. ದೇವರ ವಾಕ್ಯವನ್ನು ಕೇಳಿ ಅದರಂತೆ ನಡೆಯುವವರೇ ಧನ್ಯರು. ಲೂಕನು 11:28. ಕರ್ತನ ವಾಕ್ಯವನ್ನು ಕೇಳುವುದು ನಮಗೆ ಮುಖ್ಯವಾಗಿದೆ. ನಾವು ದೇವರ ಆಜ್ಞೆಗಳನ್ನು ಚೆನ್ನಾಗಿ ಅನುಸರಿಸುವಂತೆ ಸತ್ಯವೇದವನ್ನು ಹುಡುಕಬೇಕು. ಆಗ ನಮ್ಮಲ್ಲಿರುವ ನಿರೀಕ್ಷೆಗೆ ಏನು ಕಾರಣವೆಂದು ಕೇಳುವವನಿಗೆ ಉತ್ತರವನ್ನು ನೀಡಲು ನಮಗೆ ಸಾಧ್ಯವಾಗುತ್ತದೆ ಮತ್ತು ನಮಗೆ ಇದು ಎಲ್ಲಕ್ಕಿಂತ ಹೆಚ್ಚು ಅಗತ್ಯವಿದೆ. ನಾವು ವಾಕ್ಯಕ್ಕೆ ವಿಧೇಯರಾಗಬೇಕು, ನಮ್ಮ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಅದನ್ನು ಅನುಸರಿಸಬೇಕು. ನಿಜ ಪರಿಪೂರ್ಣತೆಯ ಬೇಡಿಕೆಗಳಿಗೆ ತಕ್ಕ ಹಾಗೆ ಅನುಸರಿಸಲು ಸಾಧ್ಯವಿಲ್ಲ, ಏಕೆಂದರೆ ದೇವರ ಪ್ರಮಾಣವು ಪರಿಪೂರ್ಣವಾಗಿದೆ. ಆದರೆ ನಾವು ಹೃದಯದ ಪರಿಪೂರ್ಣ ಮನೋಭಾವವನ್ನು ಹೊಂದಬಹುದು ಮತ್ತು ಇದಕ್ಕಿಂತ ಕಡಿಮೆಯಾದದ್ದನ್ನು ಕರ್ತನು ಅಂಗೀಕರಿಸುವುದಿಲ್ಲ. ನಾವು ಕರ್ತನಿಗೂ ಮತ್ತು ಸ್ವಲ್ಪ ಮಟ್ಟಿಗೆ ಇತರರಿಗೂ ನಮ್ಮ ಜೀವನದ ಪ್ರಯತ್ನವು ನೀತಿಯ ದಿಕ್ಕಿನಲ್ಲಿ ಮತ್ತು ಪವಿತ್ರಾತ್ಮದ ಎಲ್ಲಾ ಫಲಗಳು ಮತ್ತು ಕೃಪೆಗಳ ದಿಕ್ಕಿನಲ್ಲಿ ಹೋಗಲು ಪ್ರಯತ್ನಿಸುತ್ತಿದ್ದೇವೆಂದು ತೋರಿಸಬಹುದು. ನಾವು ಎಲ್ಲ ಜ್ಞಾನ ಮತ್ತು ಉತ್ಸಾಹವನ್ನು ಹೊಂದಿದ್ದು ವಿಧೇಯತ್ವದ ಆತ್ಮವೂ ಇಲ್ಲದಿದ್ದರೆ ಪ್ರೀತಿಯ ಆತ್ಮದ ಕೊರತೆ ಇದೆಯೆಂದು ಸಾಕ್ಷಿಯಾಗುತ್ತದೆ ಮತ್ತು ದೈವಿಕ ದಯೆಯನ್ನು ಹೊಂದಲು ಅನರ್ಹರೆಂದು ನಮ್ಮನ್ನು ಸಾಬೀತುಪಡಿಸುತ್ತದೆ. ಮತ್ತು ನಾವು ಮೇಲಿನ ಸಂದೇಶವನ್ನು, ವಾಕ್ಯವನ್ನು ಸರಿಯಾಗಿ ಅಭ್ಯಾಸ ಮಾಡದೆ ಹೋದರೆ ವಾಗ್ದಾನ ಮಾಡಿರುವ ಆಶೀರ್ವಾದಗಳಿಗೆ ನಾವು ಅನರ್ಹರೆಂದು ಸಾಬೀತಾಗುತ್ತದೆ. Reprint number 3678.
ನಮಸ್ಕಾರ. ಇವತ್ತಿನ ನಮ್ಮ ಡೀಪ್ ಡೈವ್ನಲ್ಲಿ ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ದೇವರ ವಾಕ್ಯವನ್ನ ಕೇಳೋದು ಮತ್ತೆ ಅದನ್ನ ಪಾಲಿಸೋದು, ಇದು ಎಷ್ಟು ಮುಖ್ಯ?
ಹೌದು.
28ರಲ್ಲಿ ಒಂದು ಮಾತಿದೆಯಲ್ಲ, ದೇವರ ವಾಕ್ಯವನ್ನು ಕೇಳಿ ಅದನ್ನು ಕೈಗೊಳ್ಳುವವರೇ ಭಾಗ್ಯವಂತರು ಅಂತ.
ಹೌದು ಹೌದು.
ಇದರ ಬಗ್ಗೆ ರೀಪ್ರಿಂಟ್ 3678 ಅನ್ನೋ ಒಂದು ಹಳೆ ವ್ಯಾಖ್ಯಾನ ಇದೆ. ಅದು ಏನ್ ಹೇಳುತ್ತೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ.
ಅಂದ್ರೆ ಬರೀ ಕೇಳಿದ್ರೆ ಸಾಕಾ, ಅಥವಾ ಈ ಕೈಗೊಳ್ಳುವುದು ಅನ್ನೋದ್ರಲ್ಲಿ ಏನಾದ್ರೂ ವಿಶೇಷ ಅರ್ಥ ಇದೆಯಾ?
ಇದು ಬಹಳ ಆಸಕ್ತಿಕರವಾದ ಪ್ರಶ್ನೆ. ಯಾಕಂದ್ರೆ ಈ ವ್ಯಾಖ್ಯಾನ ಇದೆಯಲ್ಲ, ಇದು ಜ್ಞಾನಕ್ಕೂ ನಮ್ಮ ನಡವಳಿಕೆಗೂ, ಅಂದ್ರೆ ನಮ್ಮ ಕ್ರಿಯೆಗೂ ಮತ್ತೆ ನಮ್ಮ ಮನಸ್ಸಿನ ಒಂದು ನಿಲುವಿಗೂ ಇರೋ ಸಂಬಂಧದ ಮೇಲೆ ಹೆಚ್ಚು ಗಮನ ಕೊಡುತ್ತೆ. ಶಾಸ್ತ್ರಗಳನ್ನ ತಿಳ್ಕೊಳ್ಳೋದು, ಅರಿಯೋದು ಮುಖ್ಯನೇ, ಅದರಲ್ಲಿ ಎರಡೂ ಮಾತಿಲ್ಲ. ಆದರೆ ಈ ವ್ಯಾಖ್ಯಾನ ಹೇಳೋ ಪ್ರಕಾರ ಅದಕ್ಕಿಂತಲೂ ಮುಖ್ಯವಾದದ್ದು ನಮ್ಮ ಕ್ರಿಯೆ ಮತ್ತೆ ನಮ್ಮ ಹೃದಯದ ಸಿದ್ಧತೆ.
ಹೃದಯದ ಸಿದ್ಧತೆ.
ಹೌದು. ಬರೀ ತಿಳುವಳಿಕೆ ಅಷ್ಟೇ ಸಾಕಾಗಲ್ಲ, ಅದನ್ನ ಪಾಲಿಸೋ ಮನೋಭಾವ ಇದೆಯಲ್ಲ, ಅದು ತುಂಬಾ ಮುಖ್ಯ ಅಂತ ಈ ವ್ಯಾಖ್ಯಾನ ಹೇಳುತ್ತೆ.
ಹಾಗಿದ್ರೆ ಮೊದಲು ಈ ತಿಳುವಳಿಕೆ ಅಂದ್ರೆ ಜ್ಞಾನದ ಬಗ್ಗೆ ಮಾತಾಡೋಣ. ಶಾಸ್ತ್ರಗಳನ್ನ ತಿಳಿದುಕೊಳ್ಳೋದರ ಬಗ್ಗೆ ಈ ವ್ಯಾಖ್ಯಾನ ಏನ್ ಹೇಳುತ್ತೆ? ಅದರ ಪ್ರಾಮುಖ್ಯತೆ ಏನು?
ನೋಡಿ, ದೇವರ ವಾಕ್ಯವನ್ನ ಕೇಳೋದು, ಶಾಸ್ತ್ರಗಳನ್ನ ಆಳವಾಗಿ ಓದೋದು, ಅರ್ಥ ಮಾಡ್ಕೊಳ್ಳೋದು, ಇದೆಲ್ಲ ತುಂಬಾ ಮುಖ್ಯ ಅಂತ ಈ ವ್ಯಾಖ್ಯಾನ ಒತ್ತಿ ಹೇಳುತ್ತೆ.
ಸರಿ.
ಯಾಕಂದ್ರೆ ನಮ್ಮ ನಂಬಿಕೆ ಬಗ್ಗೆ ಯಾರಾದ್ರೂ ಏನಾದ್ರೂ ಕೇಳಿದ್ರೆ ಅದಕ್ಕೆ ಕಾರಣ ಕೊಡೋಕೆ ನಾವು ರೆಡಿ ಇರ್ಬೇಕಲ್ವಾ?
ಹೌದು ಹೌದು, ಉತ್ತರ ಕೊಡಲು ಸಿದ್ಧರಿರಬೇಕು.
ಅದು ತಿಳುವಳಿಕೆಯ ಒಂದು ಭಾಗ, ಮೊದಲ ಹೆಜ್ಜೆ ಅಂತಾನೂ ಹೇಳಬಹುದು.
ಓಕೆ, ತಿಳುವಳಿಕೆ ಮೊದಲ ಹೆಜ್ಜೆ. ಆದ್ರೆ ನೀವು ಆಗ್ಲೇ ಹೇಳಿದ ಹಾಗೆ ಈ ಕೈಕೊಳ್ಳುವುದು ಅಥವಾ ಪಾಲಿಸುವುದು ಅನ್ನೋದ್ರ ಮೇಲೆ ಈ ವ್ಯಾಖ್ಯಾನ ಹೆಚ್ಚು ಒತ್ತು ಕೊಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ ಅಲ್ವಾ?
ಖಂಡಿತವಾಗಿಯೂ.
ಹಾಗಂದ್ರೆ ಏನು ಅದು?
ಇಲ್ಲಿಯ ವಿಷಯ ಇನ್ನಷ್ಟು ಆಳವಾಗೋದು. ಈ ವಿಶ್ಲೇಷಣೆ ಹೇಳೋ ಪ್ರಕಾರ ನಮಗೆ ಎಷ್ಟೇ ಜ್ಞಾನ ಇರ್ಬೋದು, ಉತ್ಸಾಹ ಇರ್ಬೋದು, ಆದರೆ ಅದಷ್ಟೇ ಸಾಲ್ದು. ದೇವರ ವಾಕ್ಯವನ್ನ ಪಾಲಿಸಲೇಬೇಕು. ನಮ್ಮ ಕೈಯಲ್ಲಾದಷ್ಟು ಮಟ್ಟಿಗೆ ನಮ್ಮ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಅದನ್ನ ಆಚರಣೆಗೆ ತರೋಕೆ ಪ್ರಯತ್ನ ಪಡಬೇಕು.
ಪ್ರಯತ್ನ ಪಡಬೇಕು.
ಹೌದು. ಒಂದು ಕಡೆ ಹೇಳುತ್ತೆ, ಇದಕ್ಕಿಂತ ಹೆಚ್ಚಿನದು ನಮಗೆ ಬೇಕು, ನಾವು ವಾಕ್ಯಕ್ಕೆ ವಿಧೇಯರಾಗಬೇಕು, ನಮ್ಮ ಸಾಮರ್ಥ್ಯದ ಮಟ್ಟಿಗೆ ಅದನ್ನ ಆಚರಿಸಬೇಕು ಅಂತ. ಇದು ಅದರ ಒಂದು ಮೂಲಭೂತ ಸಂದೇಶನೇ.
ಆದ್ರೆ ಒಂದು ಪ್ರಶ್ನೆ, ದೇವರ ನಿಯಮ ಅಂತೂ ಪರಿಪೂರ್ಣ ಅಲ್ವಾ?
ಹೌದು.
ಮನುಷ್ಯರಾದ ನಾವು ಅದನ್ನ ಪರಿಪೂರ್ಣವಾಗಿ ಪಾಲಿಸೋಕಾಗತ್ತಾ? ಅದು ಸಾಧ್ಯನಾ?
ಇದು ಬಹಳ ಸರಿಯಾದ ಪ್ರಶ್ನೆ. ನಮ್ಮ ಕ್ರಿಯೆಗಳಲ್ಲಿ ಪರಿಪೂರ್ಣತೆ ಸಾಧಿಸೋದು ಅದು ಬಹುಶಃ ಕಷ್ಟ ಸಾಧ್ಯ ಆದರೆ ಈ ವ್ಯಾಖ್ಯಾನ ಒಂದು ಬಹಳ ಮುಖ್ಯವಾದ ಅಂಶವನ್ನ ನಮ್ಮ ಮುಂದೆ ಇಡುತ್ತೆ.
ಅಲ್ವಾ?
ಏನಂದ್ರೆ ನಾವು ಹೃದಯದ ಪರಿಪೂರ್ಣ ವರ್ತನೆಯನ್ನ ಹೊಂದಿರಬೇಕು.
ಹೃದಯದ ಪರಿಪೂರ್ಣ ವರ್ತನೆ ಅಂದ್ರೆ?
ಅಂದ್ರೆ ನಮ್ಮ ಮನಸ್ಸಿನ ನಿಲುವಿದೆಯಲ್ಲ, ನಮ್ಮ ಉದ್ದೇಶ, ನಮ್ಮ ಇಂಟೆನ್ಷನ್, ಅದು ಸರಿಯಾಗಿರಬೇಕು. ದೇವರಿಗೆ ನಾವು ತೋರಿಸಬೇಕಾದದ್ದು ಇದನ್ನೇ, ಇದಕ್ಕಿಂತ ಕಡಿಮೆ ಏನನ್ನೂ ದೇವರು ಒಪ್ಕೊಳ್ಳಲ್ಲ ಅಂತ ಈ ಬರಹ ಸ್ಪಷ್ಟವಾಗಿ ಹೇಳುತ್ತೆ.
ಓ,
ನಮ್ಮ ಕ್ರಿಯೆಗಳಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು, ತಪ್ಪುಗಳಾಗ್ಬೋದು, ಆದರೆ ನಮ್ಮ ಮನೋಭಾವ, ನಮ್ಮ ಆಂತರಿಕ ನಿಲುವಿದೆಯಲ್ಲ, ಅದು ಪ್ರಾಮಾಣಿಕವಾಗಿರಬೇಕು, ದೇವರಿಗೆ ಒಪ್ಪುವಂತಿರಬೇಕು.
ವಾವ್, ಇದು ಬಹಳ ಆಸಕ್ತಿಕರವಾಗಿದೆ. ಅಂದ್ರೆ ನಮ್ಮ ಕ್ರಿಯೆಗಳಿಗಿಂತ ನಮ್ಮ ಉದ್ದೇಶ, ನಮ್ಮ ಪ್ರಯತ್ನ ಮುಖ್ಯ ಅಂತಾಯ್ತು.
ಹೌದು, ಬಹುಮಟ್ಟಿಗೆ.
ಹಾಗಾದ್ರೆ ಈ ಹೃದಯದ ಪರಿಪೂರ್ಣ ವರ್ತನೆಯನ್ನ ನಾವು ಹೇಗ ತೋರಿಸ್ಕೊಳ್ಳೋದು ನಮ್ಮ ದೈನಂದಿನ ಜೀವನದಲ್ಲಿ? ಅದ್ರ ಬಗ್ಗೆ ಏನಾದರೂ ಹೇಳುತ್ತಾ ಈ ವ್ಯಾಖ್ಯಾನ?
ಹೇಳುತ್ತೆ. ಈ ವರ್ತನೆಯನ್ನ ನಾವು ದೇವರಿಗೆ ತೋರಿಸಬೇಕು, ಮತ್ತೆ ಸ್ವಲ್ಪ ಮಟ್ಟಿಗೆ ನಮ್ಮ ಜೊತೆ ಇರೋ ಇತರರಿಗೂ ಅದು ಕಾಣಿಸ್ಬೇಕು.
ಹೇಗೆ?
ನಮ್ಮ ಜೀವನದ ಪ್ರಯತ್ನಗಳ ಮೂಲಕ.
ನಮ್ಮ ಬದುಕು ನೀತಿವಂತಿಕೆ ಕಡೆಗೆ ಹೋಗ್ತಿದ್ಯಾ? ಪವಿತ್ರಾತ್ಮನ ಫಲಗಳು ಅಂದ್ರೆ ಪ್ರೀತಿ, ಸಂತೋಷ, ಸಮಾಧಾನ ಇವುಗಳು ನಮ್ಮಲ್ಲಿ ಕಾಣಿಸ್ತಾ ಇದೆಯಾ? ಈ ಕಡೆಗೆ ನಮ್ಮ ಜೀವನ ಸಾಗ್ತಿದೆ ಅನ್ನೋದನ್ನ ನಮ್ಮ ಪ್ರಯತ್ನಗಳ ಮೂಲಕ ತೋರಿಸ್ಬೇಕು. ಅಂದ್ರೆ ನಾವು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದೇ ಇಲ್ಲಿ ಮುಖ್ಯ.
ಸರಿ ಸರಿ, ದಿಕ್ಕು ಮುಖ್ಯ. ಈಗ ಇನ್ನೊಂದು ಸಂದೇಹ.
ಓಕೆ.
ಒಬ್ಬ ವ್ಯಕ್ತಿಗೆ ಶಾಸ್ತ್ರಗಳ ಜ್ಞಾನ ತುಂಬಾ ಚೆನ್ನಾಗಿದೆ ಅನ್ಕೊಳ್ಳೋಣ. ಆದ್ರೆ ಅದನ್ನ ಪಾಲಿಸುವ ಮನೋಭಾವನೆ ಇಲ್ಲ, ಪ್ರಯತ್ನನೂ ಇಲ್ಲ. ಆಗಾದ್ರ ಪರಿಣಾಮ ಏನು? ಈ ವ್ಯಾಖ್ಯಾನ ಏನು ಹೇಳುತ್ತೆ?
ಇಲ್ಲಿ ಒಂದು ಸ್ಪಷ್ಟವಾದ ಎಚ್ಚರಿಕೆಯ ಮಾತು ಇದೆ ನೋಡಿ.
ಹೌದಾ?
ಹೌದು. ಪಾಲಿಸುವ ಮನೋಭಾವ ಇಲ್ಲದಿರುವುದು ಅದು ಮೂಲಭೂತವಾಗಿ ಪ್ರೀತಿಯ ಕೊರತೆಯನ್ನು ಸೂಚಿಸುತ್ತೆ ಅಂತ ಹೇಳುತ್ತೆ.
ಪ್ರೀತಿಯ ಕೊರತೆ.
ಹೌದು. ಇಂತಹ ಸ್ಥಿತಿ ದೇವರ ಕೃಪೆಗೆ, ಆತನ ಆಶೀರ್ವಾದಗಳಿಗೆ ಆ ವ್ಯಕ್ತಿಯನ್ನ ಅನರ್ಹನನ್ನಾಗಿ ಮಾಡುತ್ತೆ. ಯಾರು ದೇವರ ಸಂದೇಶದಿಂದ ಸರಿಯಾದ ರೀತಿಯಲ್ಲಿ ಪ್ರೇರಣೆ ಪಡ್ಕೊಂಡು ಅದನ್ನ ಪಾಲಿಸೋಕೆ ಮುಂದಾಗ್ತಾರೋ ಅವರಿಗೆ ಮಾತ್ರ ಆಶೀರ್ವಾದಗಳು ಸಿಗುತ್ತವೆ ಅಂತ ಈ ವ್ಯಾಖ್ಯಾನ ಸ್ಪಷ್ಟಪಡಿಸುತ್ತೆ.
ಓ, ಹಾಗಾದ್ರೆ ಕೇವಲ ಜ್ಞಾನ ಇದ್ದು ಪಾಲನೆ ಇಲ್ಲದಿದ್ರೆ ಅದು ವ್ಯರ್ಥ ಮಾತ್ರ ಅಲ್ಲ, ಅದು ನಮ್ಮನ್ನ ಅನರ್ಹರನ್ನಾಗಿ ಮಾಡುತ್ತೆ.
ಹೌದು, ಆ ರೀತಿಯ ಎಚ್ಚರಿಕೆ ಇದೆ. ಹಾಗಾಗಿ ಒಟ್ಟಾರೆಯಾಗಿ ನೋಡೋದಾದ್ರೆ ಈ ವ್ಯಾಖ್ಯಾನದ ತಿರುಳು ಏನು ಅಂತಂದ್ರೆ, ನಿಜವಾದ ಭಾಗ್ಯ, ನಿಜವಾದ ಆಶೀರ್ವಾದ ಅದು ಕೇವಲ ದೇವರ ವಾಕ್ಯವನ್ನ ಕೇಳೋದ್ರಿಂದ ಮಾತ್ರ ಬರೋದಿಲ್ಲ. ಬದಲಾಗಿ ಅದನ್ನ ಪಾಲಿಸೋಕೆ ನಾವು ಪ್ರಾಮಾಣಿಕವಾಗಿ ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡೋದ್ರಿಂದ ಬರುತ್ತೆ. ಕ್ರಿಯೆಯಲ್ಲಿ 100ಕ್ಕೆ 100 ಪರಿಪೂರ್ಣತೆಗಿಂತ ನಮ್ಮ ಹೃದಯದ ನಿಲುವಿದೆಯಲ್ಲ, ಅದು ಸರಿಯಾಗಿರೋದು ಅತ್ಯಂತ ಮುಖ್ಯ.
ಖಂಡಿತ. ಇದು ನಮ್ಮ ನಂಬಿಕೆಗೂ ನಮ್ಮ ದೈನಂದಿನ ಆಚರಣೆಗೂ ಇರೋ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಹೊಸ ದೃಷ್ಟಿಕೋನವನ್ನೇ ಕೊಡುತ್ತೆ.
ಹೌದು.
ಕೇವಲ ತಿಳ್ಕೊಂಡ್ರೆ ಸಾಲ್ದು, ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು ಅನ್ನೋದು ಸ್ಪಷ್ಟವಾಗ್ತಿದೆ.
ನಿಜ. ಈಗ ನೋಡಿ, ನಮ್ಮ ಮುಂದೆ ಇನ್ನೊಂದು ಪ್ರಶ್ನೆ ಬರುತ್ತೆ.
ಏನು?
ಕ್ರಿಯೆಯ ಪರಿಪೂರ್ಣತೆ ಅಳತಿಗೋಲು ಅಲ್ಲ, ಹೃದಯದ ಪರಿಪೂರ್ಣ ವರ್ತನೆಯೇ ಮುಖ್ಯ ಅನ್ನೋದಾದ್ರೆ, ಕೇವಲ ಶಾಸ್ತ್ರಜ್ಞಾನವನ್ನಷ್ಟೇ ನಂಬಿಕೊಳ್ಳದೆ ನಮ್ಮ ದಿನನಿತ್ಯದ ಬದುಕಿನಲ್ಲಿ ಆ ನಿರ್ದಿಷ್ಟ ವರ್ತನೆಯನ್ನ, ಆ ಮನೋಭಾವವನ್ನ ನಾವು ಹೇಗೆ ಬೆಳೆಸ್ಕೊಳ್ಳೋದು? ಮತ್ತದನ್ನ ಸ್ಥಿರವಾಗಿ ಹೇಗೆ ಕಾಪಾಡಿಕೊಳ್ಳೋದು? ಇದು ಬಹುಶಃ ನಾವೆಲ್ಲರೂ ಯೋಚಿಸಬೇಕಾದ ಒಂದು ಮುಖ್ಯವಾದ ವಿಷಯ ಅಲ್ವಾ?
ಹೌದು, ಖಂಡಿತವಾಗಿಯೂ. ಇದು ಚಿಂತನೆಗೆ ಹಚ್ಚುವ ಪ್ರಶ್ನೆ.